ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಷ್ಪ. ಕೆಲವೊಮ್ಮೆ ಜೀವನದಲ್ಲಿ ಸಹಜವಾಗಿ ನಾವು ಮನುಷ್ಯರಾದಂಥವರು ಕೆಲವೊಂದು ಕೊರತೆಗಳಿದ್ದರೆ ಸಾಕು, ಆ ಕೊರತೆಗಳನ್ನೇ ಪದೇ ಪದೇ ನೆಂದು ನೆಂದು ತುಂಬ ಕೊರಗ್ತಿರ್ತೀವಿ ಅಲ್ವಾ? ಹಾಗಾಗಿ ನಾನೊಂದಷ್ಟು ವಿಷಯಗಳನ್ನು ನಿಮ್ಮ ಮುಂದೆ ತೆರೆದಿಡುವಂಥ ಪ್ರಯತ್ನ ಮಾಡ್ತೇನೆ ಸ್ನೇಹಿತರೆ. ವಾಸ್ತವ ಸತ್ಯ ನೈಜತೆಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಡಾಕ್ಟರ್ ಆದರೆ ಡಾಕ್ಟರ್ಗೆ, ಮತ್ತು ಇಂಜಿನಿಯರ್ಸ್ಗೆ, ಮತ್ತು ಹೀಗೆ ಒಬ್ಬ ಲೆಕ್ಚರರ್ ಆಗಿರ್ಬೋದು, ಒಬ್ಬ ಟೀಚರ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ಜಾಬ್ ಇರ್ಬೋದು, ಅದು ಪ್ರೈವೇಟ್ ಆಗಿರ್ಬೋದು ಆರ್ ಗೌರ್ಮೆಂಟ್ ಆಗಿರ್ಬೋದು. ಆದರೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಅವರಿಗೆ ಅವ್ರದ್ದೇ ಆದಂಥ ಸ್ಟ್ರಗಲ್ಸ್ ಖಂಡಿತವಾಗಿಯೂ ಇದ್ದೇ ಇರುತ್ತೆ. ನಾವು ದೂರದಿಂದ ನೋಡಿ ಹೇಗೆ ಅಂದ್ಕೊಳ್ತೀವಿ ಅಂದರೆ, ಅಯ್ಯೋ ಅವ್ರ ಲೈಫ್ ಅಷ್ಟು ಚೆನ್ನಾಗಿದೆ, ಅವ್ರ ಲೈಫ್ ಇಷ್ಟು ಚೆನ್ನಾಗಿದೆ, ನಮ್ಮ ಲೈಫಲ್ಲಿ ಮಾತ್ರ ಈ ಪ್ರಾಬ್ಲಮ್ಸು, ನಮ್ಮ ಲೈಫಲ್ಲಿ ಮಾತ್ರ ಈ ಗೋಳು, ನೋವು, ಕಷ್ಟ, ಅವ್ರು ಮಾತ್ರ ಕಾರಲ್ಲಿ ಓಡಾಡ್ತಾರೆ, ನೋಡೋಕ್ಕೊಂದು ದೊಡ್ಡ ಬಂಗ್ಲೆ ಇದೆ, ಅವರೆಲ್ಲ ಫಿಲಮ್ ಸ್ಟಾರ್ಸು, ಸಿಕ್ಕಾಪಟ್ಟೆ ಸೂಪರಾಗಿದ್ದಾರೆ ಅಂತ ನಾವು ದೂರದಿಂದ ನೋಡಿ ಅಂದ್ಕೊಳ್ತೀವಿ. ಆದರೆ ಖಂಡಿತ ಪ್ರತಿಯೊಬ್ಬ ವ್ಯಕ್ತಿಗೂ, ಪ್ರತಿಯೊಬ್ಬ ಮನುಷ್ಯನಿಗೂ ತನಗೆ ತನ್ನದೇ ಆದಂಥ ನೋವುಗಳಿರುತ್ತೆ. ಅಂದರೆ ವಾಸ್ತವ ಏನಪ್ಪ ಅಂದರೆ, ಆ ನೋವುಗಳ ಮಧ್ಯೆ ಚೆನ್ನಾಗಿ ಬದುಕೋದನ್ನು ನಾವು ಕಲ್ತಿರಬೇಕು, ಆ ಒಂದು ಕಲೆಯನ್ನು ನಾವು ಕಲ್ತ್ಕೋಬೇಕು. ಅಂದರೆ ಏನೇ ಪ್ರಾಬ್ಲಮ್ಸ್ ಇದ್ದರೂ ನಾವು ಖುಷಿಯಾಗಿ, ನೆಮ್ಮದಿಯಾಗಿ, ನಾವು ಹ್ಯಾಪಿಯಾಗಿದ್ದು ಇನ್ನಷ್ಟು ಜನರಿಗೆ ಆ ಒಂದು ಪಾಸಿಟಿವಿಟಿಯನ್ನು, ಒಂದು ಹ್ಯಾಪಿನೆಸ್ಸನ್ನು ಹಂಚ್ತಾ ಖುಷಿ ಕ್ಷಣಗಳನ್ನಾಗಿರ್ಬೋದು, ಖುಷಿಯ ದಿನಗಳನ್ನಾಗಿರ್ಬೋದು, ಒಂದಷ್ಟು ಒಳ್ಳೆಯ ವಿಷಯಗಳನ್ನಾಗಿರ್ಬೋದು ನಾವು ಶೇರ್ ಮಾಡಬೇಕು ಅಷ್ಟೇ. ಮೈ ಡಿಯರ್ಸ್, ನಾನು ನಿಮ್ಗೆ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಯಾವುದೋ ಒಂದು ಏನೋ ಒಂದು, ಅದು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಏನೋ ಒಂದು ಸಮಸ್ಯೆ ಇದೆ ಅಂದರೆ ಆ ಒಂದು ಸಮಸ್ಯೆನೇ ಇನ್ನಷ್ಟು ಬೆಟ್ಟವನ್ನಾಗಿ ಮಾಡಿಕೊಂಡು ಇನ್ನಷ್ಟು ಅದಕ್ಕೆ ನರಳೋದಕ್ಕಿಂತ, ಅದೇ ಹೇಳ್ತಾರಲ್ಲ ದೊಡ್ಡವರು, ಆಗಿರುವಂಥ ಗಾಯನ್ ಗಾಯವನ್ನು ಪದೇ ಪದೇ ಕೆರೆದು ಕೆರೆದು ಅದನ್ನು ಹುಣ್ಣಾಗಿ ಮಾಡಿಕೊಂಡು ಇನ್ನಷ್ಟು ನರಳೋದಕ್ಕಿಂತ ಇರುವ ಭಾಗ್ಯವ ನೆನೆದು, ನಾವು ಇರುವಂಥ ಭಾಗ್ಯಗಳನ್ನು ನೆನೆದು ಖುಷಿ ಪಡಬೇಕು. ಹರ್ಷ ಆ ಹರುಷಕ್ಕೆ ಅದೇ ಅಲ್ವಾ ದಾರಿ. ಹಿರಿಯರು ಸಾಕಷ್ಟು ಹೇಳಿದ್ದಾರೆ, ಅದನ್ನು ನಾವು ನಮ್ಮ ಬದುಕಲ್ಲಿ ಸ್ವಲ್ಪ ಅಳವಡಿಸ್ಕೊಂಡಾಗ ನಮ್ಮ ಬದುಕು ಕೂಡ ಚೆನ್ನಾಗಿರುತ್ತೆ. ಮೈ ಡಿಯರ್ಸ್, ನೀವೇನೇ ಪ್ರಾಬ್ಲಮ್ಸಲ್ಲಿರಿ, ಆದರೆ ನಿಮಗೆ ನೀವು ಡಿಸೈಡ್ ಆಗಿ, ನಾ ಎಂಥದೇ ಸಿಚುವೇಶನ್ ಬಂದರೂ, ಅದೆಷ್ಟೇ ಡಿಫ್ರೆ ಎಷ್ಟೇ ಡಿಫಿಕಲ್ಟ್ ಆಗಿದ್ದರೂ ಅದನ್ನು ನಾನು ಹ್ಯಾಂಡಲ್ ಮಾಡ್ತೀನಿ. ಹ್ಯಾಂಡಲ್ ಮಾಡಿ ನಾನು ನೀಟಾಗಿ ಅದನ್ನು ಹ್ಯಾಂಡಲ್ ಮಾಡಿ ಅದರಿಂದ ಖಂಡಿತ ಹೊರಗಡೆ ಬರ್ತೀನಿ, ನಾನು ಬ್ಯೂಟಿಫುಲ್ಲಾಗಿರ್ತಕ್ಕಂಥ ಲೈಫನ್ನು ಲೀಡ್ ಮಾಡ್ತೀನಿ ಅಂತ ನಿಮಗೆ ನೀವು ಅಂದ್ಕೊಳ್ಳಿ. ಖಂಡಿತ ನೀವು ಗೆದ್ದೇ ಗೆಲ್ತೀರ, ಅದು ಸಾಧ್ಯ ಆಗುತ್ತೆ. ಅದು ಕೆಲವರು ಹೇಳಬಹುದು, ಅಯ್ಯೋ ಮಾತಿಗೆ ಹೇಳೋಕ್ಕೆ ತುಂಬಾ ಈಸಿ, ಬಟ್ ಅದಷ್ಟು ಈಸಿ ಅಲ್ಲ, ಸಿಕ್ಕಾಪಟ್ಟೆ ಕಷ್ಟ, ಅನುಭವಿಸೋರ್ಗೆ ಮಾತ್ರ ಗೊತ್ತು, ಮಾತಲ್ಲಿ ಹೇಳೋದಕ್ಕೆ ಈಸಿ ಅಂತ ಹೇಳ್ಬೋದು. ಖಂಡಿತ ಅದು ಹೇಳ್ದಷ್ಟು ಈಸಿ ಅಲ್ಲ, ಅದನ್ನು ನಾನು ಒಪ್ತೀನಿ. ಆದರೆ ಪ್ರತಿದಿನ ನಾವು ಪ್ರಾಕ್ಟೀಸ್ ಮಾಡಿದಾಗ, ಅದನ್ನೇ ನಾವು ಕ ಕಲಿಯೋದಕ್ಕೆ ಪ್ರಯತ್ನ ಪಟ್ಟಾಗ ನಿರಂತರವಾಗಿ ಅದರ ಮೇಲೆ ನಾವು ಫೋಕಸ್ ಮಾಡಿದಾಗ ಖಂಡಿತ ಸಾಧ್ಯ ಆಗುತ್ತೆ. ಎಷ್ಟೇ ಪ್ರಾಬ್ಲಮ್ಸ್ ಇದ್ದರೂ ಆ ಪ್ರಾಬ್ಲಮ್ಸ್ ಕಡೆ ನಾವು ಫೋಕಸ್ಸೇ ಮಾಡದೆ ಸೊಲ್ಯೂಷನ್ಸ್ ಕಡೆ ಫೋಕಸ್ ಮಾಡ್ತಾ ನಾವು ಹೇಗೆ ಚೆನ್ನಾಗಿರಬೇಕು, ಹೇಗೆ ಲೈಫ್ ಲೀಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ನೆಮ್ಮದಿಯಾಗಿ ಖಂಡಿತ ಬದುಕ್ಬೋದು. ಹೀಗೇನೇ ಸಾಕಷ್ಟು ಮೋಟಿವೇಶ್ನಲ್ ವೀಡಿಯೋಸನ್ನು ಶೇರ್ ಮಾಡ್ತಿರ್ತೀನಿ. ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ನೋಡೋ ಪ್ರತಿಯೊಬ್ಬರು ಪ್ಲೀಸ್ ಒಂದೊಳ್ಳೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಅಟ್ಲೀಸ್ಟ್ ಒಬ್ರಿಗಾದರೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. Thank you.